ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ ಜನಿಸಿದ್ದೆ ಹೇ ಗುರುವೆ ಜಗದಾದಿ ವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಜನಿಸಿದ್ದೆ ಹೇ ಗುರುವೆ ಜಗದಾದಿ ವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ ಜನಿಸಿದ್ದೆ ಹೇ ಗುರುವೆ ಜಗದಾದಿ ವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಎಳವೆಯಲಿ ಸನ್ಯಾಸದೆಡೆಗೆ ಮನ ಹರಿದಿತ್ತು, ಮಾತೆಯನು ಒಲಿಸಲಿಕ್ಕೆ ಮೊಸಳೆ ನೆಪ ಮಾತ್ರ. ಎಳವೆಯಲಿ ಸನ್ಯಾಸದೆಡೆಗೆ ಮನ ಹರಿದಿತ್ತು, ಮಾತೆಯನು ಒಲಿಸಲಿಕ್ಕೆ ಮೊಸಳೆ ನೆಪ ಮಾತ್ರ. ನದಿಯ ಹರಿವನೆ ತಾಯ ಪದ ತಲಕೆ ತಾದಂಥ ಶಿವಶಕ್ತಿ ಸಂಭೂತ ಮಹಿಮ ಪಾತ್ರ. ನದಿಯ ಹರಿವನೆ ತಾಯ ಪದ ತಲಗೆ ತಾದಂಥ ಶಿವಶಕ್ತಿ ಸಂಭೂತ ಮಹಿಮ ಪಾತ್ರ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ ಜನಿಸಿದ್ದೆ ಹೇ ಗುರುವೆ ಜಗದಾದಿ ವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಸಕಲ ಶಾಸ್ತ್ರಗಳ ಪರಿಪೂರ್ಣತೆಯ ಪರಿಣತಿಯು ವೇದ ವೇದಾಂತ ಜ್ಞಾನದ ಮೂರುತಿ.
ಸಕಲ ಶಾಸ್ತ್ರಗಳ ಪರಿಪೂರ್ಣತೆಯ ಪರಿಣತಿಯು ವೇದ ವೇದಾಂತ ಜ್ಞಾನದ ಮೂರುತಿ. ಕಾಲ್ನಡಿಗೆಯಲೆ ದೇಶವನು ಸುತ್ತಿ ಅದ್ವೈತ ಸಾರವನು ಅರುಗಿದಂತಹ ಕೀರುತಿ. ಕಾಲ್ನಡಿಗೆಯಲೆ ದೇಶವನು ಸುತ್ತಿ ಅದ್ವೈತ ಸಾರವನು ಅರುಗಿದಂತಹ ಕೀರುತಿ. ಕೇರಳದ ನಾಡಿನಲ್ಲಿ ಕಾಲಡಿ ಜನಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ ಜನಿಸಿದ್ದೆ ಗುರುವೆ ಜಗದಾದಿ ವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿ ಕೊಂಬೆ. ಕೇರಳದ ನಾಡಿನಲ್ಲಿ ಕಾಲಡಿ ಜನಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಆಚಾರ್ಯ ಶಂಕರನೆ ತವ ಪದಗೆಯ ರಘುವೆನು ಭವರೋಗ ಪರಿಗರಿಸಿ ಪಾಲಿಸಯ್ಯ. ಆಚಾರ್ಯ ಶಂಕರನೆ ತವ ಪದಗೆಯ ರಘುವೆನು ಭವರೋಗ ಪರಿಗರಿಸಿ ಪಾಲಿಸಯ್ಯ. ನಂಬಿದವರನು ಕರಸಿ ದುರಿತಗಳ ಪರಿಗರಿಸಿ ಅನವರತ ಭಕುತರನು ಕರುಣಿಸಯ್ಯ. ನಂಬಿದವರನು ಹರಸಿ ದುರಿತಗಳ ಪರಿಗರಿಸಿ ಅನವರತ ಭಕುತರನು ಕರುಣಿಸಯ್ಯ. ಅನವರತ ಭಕುತರನು ಕರುಣಿಸಯ್ಯ. ಅನವರತ ಭಕುತರನು ಕರುಣಿಸಯ್ಯ. ಕೇರಳದ ನಾಡಿನಲ್ಲಿ ಕಾಲಡಿ ಜನಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ ಜನಿಸಿದ್ದೆ ಗುರುವೆ ಜಗದಾದಿ ವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಜನಿಸಿದ್ದೆ ಗುರುವೆ ಜಗದಾದಿ ವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಕೇರಳದ ನಾಡಿನಲ್ಲಿ ಕಾಲಡಿ ಜನಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಕೇರಳದ ನಾಡಿನಲ್ಲಿ ಕಾಲಡಿ ಜನಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಆರ್ಯಾಂಬೆ ಶಿವಗುರುವ ಕುವರನಾಗಿ. ಆರ್ಯಾಂಬೆ ಶಿವಗುರುವ ಕುವರನಾಗಿ.